ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Pallavi Bhat. ಈಗಿನ ಇಂಟರ್ನೆಟ್ ಯುಗದಲ್ಲಿ mobilephone ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಎಲ್ಲವೂ ಮೊಬೈಲ್ನಲ್ಲಿಯೇ ನಡೆದು ಹೋಗ್ತಾ ಇವೆ. ನಮ್ಮ ಪ್ರತಿದಿನದ ವ್ಯವಹಾರಗಳೆಲ್ಲವನ್ನೂ ಈ ಸಣ್ಣ ಮೊಬೈಲ್ ಕೇವಲ ಕೆಲವೇ ನಿಮಿಷಗಳಲ್ಲಿ ಮಾಡಿ ಮುಗಿಸುತ್ತೆ. ನಮ್ಮ ದೈನಂದಿನ ಬದುಕಿಗೆ ಬಿಟ್ಟು ಬಿಡದೆ ಅಂಟಿಕೊಂಡು ಬಿಟ್ಟಿದೆ. ಪ್ರತಿಯೊಂದಕ್ಕೂ ಈಗ ಮೊಬೈಲ್ ಅತ್ಯವಶ್ಯಕವಾಗಿದೆ. ಶಾಲಾ ಚಟುವಟಿಕೆಗಳಿಂದ ಹಿಡಿದು ಬ್ಯಾಂಕ್, ಸರ್ಕಾರಿ ಕೆಲಸಗಳು ಕೂಡ ಮೊಬೈಲ್ನಲ್ಲೇ ಮಾಡಿಕೊಳ್ಳಬಹುದಾಗಿದೆ. ಆದರೆ ಈ ಮೊಬೈಲ್ ಎಷ್ಟು ಅನುಕೂಲವಾಗಿದೆಯೋ ಅಷ್ಟೇ ಅಪಾಯವೂ ಇದೆ. ಈ ಮೊಬೈಲ್ನಿಂದ ಮನುಷ್ಯರಿಗೆ ಕಾದಿರುವ ಅಪಾಯಗಳು ಹೇಗೆ ಬಂದೊದಗ್ತಾ ಇವೆ ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತೀನಿ. ನೋಡಿ ವೀಕ್ಷಕರೇ. ಮೊಬೈಲ್ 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 ದಿನದಿಂದ ದಿನಕ್ಕೆ ಮೊಬೈಲ್ ಬಳಕೆದಾರರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಜನಸಂಖ್ಯೆ, ತಂತ್ರಜ್ಞಾನ, ವಿದ್ಯಾಭ್ಯಾಸ ಈ ಮೂರೂ ಕೂಡ ಒಂದಕ್ಕೊಂದು ಅವಲಂಬಿಸಿರುತ್ತವೆ. ಇಂದಿನ ಇಂಟರ್ನೆಟ್ ಯುಗದಲ್ಲಿ ಮೊಬೈಲ್ ಇಲ್ಲದ ವ್ಯವಹಾರವೇ ಇಲ್ಲದಂತಾಗಿ ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ನಾವು ಈ ಮೊಬೈಲ್ ಮೇನಿಯಾಗೆ ಅಂಟಿಕೊಂಡಿದ್ದೇವೆ. ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ಮ ಎರಡು ವರ್ಷದ ಮಗು ಕೂಡ ದಿನಕ್ಕೆ ಏಳರಿಂದ ಹತ್ತು ಗಂಟೆಗಳ ಕಾಲ ಮೊಬೈಲ್ ಅನ್ನ ನೋಡ್ತಾ ಇರ್ತಾನೆ ಅಂದ್ರೆ, ಇನ್ನು ಹಿರಿಯರಾದ ನಾವು ದಿನಪೂರ್ತಿ ಅದರಲ್ಲಿಯೇ ಮುಳುಗಿದ್ದೇವೆ. ಈಗಿನ ಮಕ್ಕಳಂತೂ ಒಂದಲ್ಲ ಒಂದು ರೀತಿಯಲ್ಲಿ ಸ್ಮಾರ್ಟ್ ಫೋನಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಮೊಬೈಲ್ ಫೋನಿಗೆ ಅಡಿಕ್ಟ್ ಆಗಿರದ ಮಕ್ಕಳು ಸಿಗೋದು ತುಂಬಾ ಕಷ್ಟ. ಸಣ್ಣ ಸಣ್ಣ ಗ್ರಾಮೀಣ ಪ್ರದೇಶಗಳಲ್ಲೂ ಸಹ ಮೊಬೈಲ್ ಇಲ್ಲದ ಮನೆ ಇಲ್ಲವೇ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಸಹ ಎಷ್ಟು ಜನ ಇದ್ದಾರೋ ಅಷ್ಟೂ ಮಂದಿ ಕೈಯಲ್ಲೂ ಒಂದೊಂದು ಮೊಬೈಲ್ ಇದ್ದೇ ಇರುತ್ತೆ. ತಂತ್ರಜ್ಞಾನ ಎಷ್ಟು ಅನುಕೂಲವೋ ಅಷ್ಟೇ ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತಾ ಇದೆ. ಹೌದು ಸ್ನೇಹಿತರೆ, ಹಲವಾರು ಅಧ್ಯಯನಗಳು ಆಗಾಗ ನಮ್ಮನ್ನ ಎಚ್ಚರಗೊಳಿಸುತ್ತಲೇ ಇರುತ್ತವೆ. ಆದ್ರೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಬದಲಾಗಿ ಈ ತಂತ್ರಜ್ಞಾನದ ಹಿಂದೆ ಓಡ್ತಾ ಇದ್ದೇವೆ. ಈ ಓಟದಿಂದ ನಮ್ಮ ಆರೋಗ್ಯವನ್ನ ನಾವೇ ಕೆಡಿಸಿಕೊಳ್ತಾ ಇದ್ದೇವೆ. ಮೊಬೈಲ್ ಹೆಚ್ಚು ಬಳಕೆಯಿಂದ ಮಾನಸಿಕವಾಗಿ, ದೈಹಿಕವಾಗಿ ಹಲವಾರು ಸಮಸ್ಯೆಗಳನ್ನ ಪ್ರತಿದಿನ ಎದುರಿಸುತ್ತಲೇ ಇದ್ದೇವೆ. ಇತ್ತೀಚಿನ ಅಧ್ಯಯನಗಳ ಪ್ರಕಾರ ಕಿರುಬೆರಳು ಮೊಬೈಲ್ನ ಭಾರವನ್ನು ಹೊತ್ತಿರುತ್ತೆ. ತೋರು ಬೆರಳು ಮತ್ತು ಉಂಗುರದ ಬೆರಳು, ಮಧ್ಯದ ಬೆರಳುಗಳು ಮೊಬೈಲ್ನ ಬೆನ್ನನ್ನ ಹಿಡಿದುಕೊಂಡಿರುತ್ತವೆ. ಹೆಬ್ಬೆರಳು ಮೊಬೈಲ್ ಸ್ಕ್ರೀನ್ ಮೇಲೆ ಓಡಾಡ್ತಾ ಇರುತ್ತೆ. ಬೆಡ್ ಮೇಲೆ ಮಲಗಿಕೊಂಡು, ಚೇರ್ ಮೇಲೆ ಕುಳಿತುಕೊಂಡು, ಬಸ್ಗಳಲ್ಲಿ, ಕಾರುಗಳಲ್ಲಿ, ಅಲ್ಲಿ ಇಲ್ಲಿ ಅಂತ ಎನ್ನದೆ ಎಲ್ಲಾ ಕಡೆ ಈ ರೀತಿ ಮೊಬೈಲ್ ಹಿಡಿದುಕೊಂಡು ಬ್ರೌಸ್ ಮಾಡ್ತಲೇ ಇರ್ತೀವಿ. ಹೀಗೆ ನಾವು ಮೊಬೈಲ್ ಹಿಡಿದುಕೊಳ್ಳೋದ್ರಿಂದ ಕೆಲವು ಗಂಭೀರ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಪ್ರತಿ ನಿಮಿಷ ಕೂಡ ಅಗತ್ಯಕ್ಕಿಂತ ಹೆಚ್ಚಾಗಿ ಮೊಬೈಲ್ ಅನ್ನು ಬಳಸ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ದೊಡ್ಡ ಪೆಟ್ಟಾಗ್ತಾ ಇದೆ. ಶಾಂತವಾಗಿದ್ದ ಮೊಬೈಲ್ ಯುಗ ಈಗ ಕಿರಿಯರಿಂದ ಹಿಡಿದು ಹಿರಿಯರವರೆಗೆ ಎಲ್ಲರನ್ನು ನಿದ್ದೆ ಕೆಡಿಸುವುದರ ಜೊತೆಗೆ ಆರೋಗ್ಯವನ್ನ ಕೆಡಿಸ್ತಾ ಇದೆ. ಒಂದು ಕಡೆ ಕ್ರಿಯಾಶೀಲರನ್ನಾಗಿ ಮಾಡಿದ್ರೆ ಇನ್ನೊಂದು ಕಡೆ ದೈಹಿಕ ಮತ್ತು ಮಾನಸಿಕ ಅಶಾಂತಿಗೂ ಕಾರಣವಾಗ್ತಾ ಇದೆ. ಹೆಚ್ಚು ಮೊಬೈಲ್ ಬಳಕೆಯಿಂದ ಕೈಗಳು, ಕೈ ಬೆರಳುಗಳಿಗೆ ಹೆಚ್ಚು ತೊಂದರೆ ಆಗ್ತಾ ಇದೆ ಅಂತ ಹಲವು ಸಂಶೋಧನೆಗಳಿಂದ ಈಗ ದೃಢಪಟ್ಟಿದೆ. ಮೊಬೈಲ್ ಹಿಡಿದುಕೊಂಡ ಸಮಯದಲ್ಲಿ ಕಿರುಬೆರಳು ಮತ್ತು ಹೆಬ್ಬೆರಳುಗಳು ಹೆಚ್ಚು ನೋವನ್ನ ಅನುಭವಿಸುತ್ತವೆ. ಈ ಅನುಭವ ನಿಮಗೂ ಕೂಡ ಆಗಿರಬಹುದು. ಇದಕ್ಕೆ ಕಾರಣ ಮೊಬೈಲ್ ಹಿಡಿದುಕೊಂಡಾಗ ಅದರ ಭಾರ ಈ ಬೆರಳುಗಳ ಮೇಲೆ ಹೆಚ್ಚು ಬೀಳೋದು. ಆದ್ದರಿಂದ ಬೆರಳುಗಳ ಸೆಳೆತ ಅಥವಾ ಉರಿ ಕೂಡ ಆಗಿರುತ್ತೆ. ಮೊಬೈಲ್ ಭಾರವನ್ನು ಬೆರಳುಗಳೇ ಹೆಚ್ಚು ಹೊತ್ತಿರುತ್ತವೆ. ಬೆರಳಿನ ಅಲ್ನರ್ ಎಂಬ ನರಕ್ಕೆ ಹೆಚ್ಚು ಒತ್ತಡವನ್ನ ನೀಡುತ್ತದೆ. ಅಲ್ನರ್ ಎಂಬ ನರವು ಕೈಗಳ ಮೂರು ಮುಖ್ಯ ನರಗಳಲ್ಲಿ ಒಂದಾಗಿದೆ. ಈ ನರಕ್ಕೆ ಮೊಬೈಲ್ ಬಳಕೆಯಿಂದ ಹೆಚ್ಚು ಪೆಟ್ಟಾಗ್ತಾ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಕೈ ಮತ್ತು ಬೆರಳುಗಳಿಂದ ಬಳಸುವ ಎಲೆಕ್ಟ್ರಾನಿಕ್ ವಸ್ತುಗಳಿಂದಾಗಿ ಕಾರ್ಪಲ್ ಟನಲ್ ಸಿಂಡ್ರೋಮ್ ಬರಬಹುದು ಎಂಬ ವೈದ್ಯರ ಅಭಿಪ್ರಾಯ. ಇದು ಕೇವಲ ಮೊಬೈಲ್ ಬಳಕೆ ಮಾತ್ರವಲ್ಲ, ಹೆಚ್ಚು ಹೆಚ್ಚು ಟೈಪ್ ಮಾಡುವಂತಹವರಲ್ಲೂ ಕೂಡ ಕಾರ್ಪಲ್ ಟನಲ್ ಸಿಂಡ್ರೋಮ್ ಕಾಣಿಸಿಕೊಳ್ಳಬಹುದು. ಇದರಿಂದ ಮಣಿಕಟ್ಟಿನಲ್ಲಿ ನೋವಾಗುವುದು, ಸರಿಯಾಗಿ ಮುಷ್ಟಿ ಕಟ್ಟಲು ಬರದೇ ಇರುವುದು ಮುಂತಾದವುಗಳು ಎದುರಾಗ್ತಾ ಇವೆ. ಈ ಅಧ್ಯಯನಕ್ಕೆ ಐನೂರು ವಿದ್ಯಾರ್ಥಿಗಳನ್ನ ಬಳಸಿಕೊಳ್ಳಲಾಗಿತ್ತು. ಇವರುಗಳನ್ನು ಎರಡು ಗುಂಪುಗಳನ್ನಾಗಿ ಮಾಡಲಾಯಿತು. ಒಂದು ಗುಂಪಿನಲ್ಲಿ ಐದು ಗಂಟೆಗಳಿಗೂ ಹೆಚ್ಚು ಮೊಬೈಲ್ ಬಳಕೆ ಮಾಡುವವರು ಮತ್ತು ಐದು ತಾಸಿಗಿಂತ ಕಡಿಮೆ ಬಳಸುವವರು ಅಂತ ಎರಡು ಗುಂಪುಗಳನ್ನಾಗಿ ಮಾಡಿದ್ರು. ಐದು ತಾಸಿಗೂ ಹೆಚ್ಚಿಗೆ ಮೊಬೈಲ್ ಬಳಕೆ ಮಾಡುವ ಶೇಕಡ ಐವತ್ನಾಲ್ಕು ಮಂದಿಯಲ್ಲಿ ಸ್ನಾಯು ಸೆಳೆತ ನೋವು ಕಾಣಿಸಿಕೊಂಡ್ರೆ, ಮತ್ತೊಂದು ಗುಂಪಿನಲ್ಲಿ ಶೇಕಡ ಹನ್ನೆರಡರಷ್ಟು ಮಂದಿಯಲ್ಲಿ ಈ ರೀತಿಯ ಸಮಸ್ಯೆ ಕಾಣಿಸಿಕೊಂಡಿದೆ. ಒಟ್ಟಾರೆ ನಾವು ಪ್ರತಿದಿನ ಪ್ರತಿ ನಿಮಿಷವೂ ಸಹ ಮೊಬೈಲ್ಗಳನ್ನು ಹಿಡಿದುಕೊಳ್ಳುವ ರೀತಿ ಮತ್ತು ನಮ್ಮ ದೈಹಿಕ ಭಂಗಿಗಳು ಸಹ ಅಸಹಜವಾಗಿರುತ್ತವೆ. ಮಲಗಿ ಮೊಬೈಲ್ ನೋಡುವಾಗ ನಮ್ಮ ಕುತ್ತಿಗೆಯನ್ನ ಸರಿಯಾಗಿಟ್ಟುಕೊಳ್ಳದೆ ಇದ್ದದ್ರಿಂದ ನರಗಳ ಮೇಲೆ ಭಾರಿ ಪೆಟ್ಟಾಗ್ತಾ ಇರುತ್ತೆ. ಒಂದು ರೀತಿಯಲ್ಲಿ ಮೊಬೈಲ್ ನಮಗೆ ಜೀವನಾಡಿಯಾಗಿ ಬಿಟ್ಟಿದೆ. ಆದ್ರೆ ಮೊಬೈಲ್ ಬಳಕೆಯ ನಿಯಂತ್ರಣ ನಮ್ಮ ಕೈಯಲ್ಲೇ ಇದೆ. ಅಗತ್ಯ ಇದ್ದಷ್ಟು ಮಾತ್ರ ಮೊಬೈಲ್ ಬಳಕೆ ಮತ್ತು ಬೆರಳುಗಳ ಮೇಲೆ ಹೆಚ್ಚು ಭಾರ ಬೀಳದಂತೆ ಬಳಕೆ ಮಾಡುವುದು ದೈಹಿಕ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಇದು ಈ ಹೊತ್ತಿನ ಅಶ್ವವೇಗ ಸ್ಪೆಷಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್.